Welcome back to AYUSH and Akanksha YouTube channel. ನಾನು ನನ್ನ ಗಿಡಗಳಿಗೆ ನೀಲಿ ಬಣ್ಣದ ಒಂದು ಫರ್ಟಿಲೈಸರನ್ನು ಹಾಕಿದ್ದೇನೆ ಅಂತ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಆ ವಿಡಿಯೋಗೆ ಜ್ಯೋತಿ ರವಿ ರೈ ಅವರು ಕಮೆಂಟನ್ನು ಮಾಡಿದ್ದಾರೆ. ಏನಂದರೆ, ನೀವು ಹಾಕಿದಂತಹ ಫರ್ಟಿಲೈಸರ್ನ ಹೆಸರು ಹೇಳಿ, ಹಾಗೆ ಈಗ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಿಮಗೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಆ ಫರ್ಟಿಲೈಸರ್ ಹೆಸರು ಏನಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಈ ರೀತಿಯಾಗಿ ಅವರು ಬಿಡಿಯಾಗಿ ಈ ಫರ್ಟಿಲೈಸರನ್ನು ಕೊಡ್ತಾರೆ. ಇದಕ್ಕೇನು ಹೆಸರು ಇಲ್ಲ. ಹಾಗೆ ಅವರು ಏನೋ ಬಿಲ್ಲಲ್ಲಿ ಬರೆದಿದ್ರು, ನನಗೆ ಅದು ಏನಂತ ಓದಲಿಕ್ಕೆ ಬರಲಿಲ್ಲ. ನೋಡಿ, ಈ ರೀತಿಯಾಗಿರ್ತದೆ. ಇದು ಪ್ಯಾಕೆಟ್ ಆಗಿ ಬಂದರೆ ನಾನು ಅದರ ಹೆಸರನ್ನು ಹೇಳ್ಬೋದಿತ್ತು, ಆದರೆ ಇದು ಲೂಸ್ ಆಗಿ ಅವರು ಕೊಟ್ಟಿದ್ದಾರೆ. ಇದನ್ನು ನಾನು 2 ಕೆಜಿಯಷ್ಟು ಪರ್ಚೇಸ್ ಮಾಡಿದ್ದೇನೆ. ಇದಕ್ಕೆ ಕೆಜಿಗೆ 115 ರೂಪಾಯಿ. ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ ಇದರ ಬಗ್ಗೆ. ನೋಡಿ, ಈ ರೀತಿಯಾಗಿರ್ತದೆ. ನೋಡಿ, ನಾನು ಈಗ ಬಿಲ್ನಲ್ಲಿ ಯಾವ ರೀತಿಯಲ್ಲಿ ಬರೆದಿದ್ದಾರೆ ಅಂತ ತೋರಿಸ್ತಾ ಇದ್ದೇನೆ. ನನಗೆ ಇದನ್ನು ಯಾವ ರೀತಿ ಪ್ರೊನೌನ್ಸ್ ಮಾಡುವುದಂತ ಗೊತ್ತಾಗಲಿಲ್ಲ, ಹಾಗಾಗಿ ನಾನು ಹೇಳ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ಬರೆದಿದ್ದಾರೆ. ನಿಮಗೆ ಗೊತ್ತಾದರೆ ಅದನ್ನು ನೀವು ಹೋಗಿ ಕೇಳಬಹುದು ಅಥವಾ ಇದನ್ನು ತೋರಿಸಬಹುದು, ಅಥವಾ ನಾನು ಇಲ್ಲಿ ಫರ್ಟಿಲೈಸರನ್ನೇ ತೋರಿಸ್ತಾ ಇದ್ದೇನೆ. ಇದನ್ನು ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ತೋರಿಸಿದಾಗ ಅವರು ಈ ರೀತಿಯಾದ ಫರ್ಟಿಲೈಸರನ್ನು ಕೊಡ್ತಾರೆ. ಆದರೆ ಎಲ್ಲ ಫರ್ಟಿಲೈಸರ್ ಶಾಪ್ನಲ್ಲಿ ಈ ರೀತಿಯಾದ ಫರ್ಟಿಲೈಸರ್ ಸಿಗ್ತದಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಊರಿನಲ್ಲಿ ಈ ರೀತಿಯಾದ ಫರ್ಟಿಲೈಸರ್ ಸಿಗ್ತಾ ಇಲ್ಲ. ನಾನು ಕುಂದಾಪುರಕ್ಕೆ ಹೋದಾಗ ಅಲ್ಲಿಂದ ತಂದಿದ್ದು. ಅವರು ವಾರಕ್ಕೆ ಒಂದು ಸಲ ಒಂದು ಸ್ಪೂನ್ನಷ್ಟು ಗಿಡಗಳಿಗೆ ಹಾಕಿ ಅಂತ ಹೇಳಿದ್ದಾರೆ. ಆದರೆ ನಾನು 15 ದಿನಕ್ಕೊಮ್ಮೆ ಹಾಕ್ತಾ ಇದ್ದೇನೆ. ಯಾಕಂದರೆ ಈಗ ಫರ್ಟಿಲೈಸರ್ ಹಾಕಬೇಕಂತ ಇಲ್ಲ, ಹಾಗೆಯೇ ಗಿಡಗಳಲ್ಲಿ ಚೆನ್ನಾಗಿ ಚಿಗುರುಗಳು ಬರ್ತದೆ. ಆದರೆ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರಲಿ ಅಂತ ನಾನು ಈ ರೀತಿಯ ಫರ್ಟಿಲೈಸರನ್ನು 15 ದಿನಕ್ಕೊಮ್ಮೆ ಹಾಕ್ತೇನೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರಿಸಿದ್ದೇನೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ವೈಶಾಲಿ ಜೋಗಿಯವರು ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಕೇರೆಬಳ್ಳಿಯಿಂದ ಗಿಡವನ್ನು ಮಾಡುವುದಾದರೆ ನಾವು ಯಾವ ತಿಂಗಳಲ್ಲಿ ಮಾಡಬೇಕು ಅಂತ ಕೇಳಿದ್ದಾರೆ. ಕೇರೆಬಳ್ಳಿಯಿಂದ ನಾವು ಯಾವುದೇ ತಿಂಗಳಲ್ಲೂ ಕೂಡ ಗಿಡವನ್ನು ಮಾಡಬಹುದು. ನಿಮ್ಮ ಗಿಡಗಳಲ್ಲಿ ಯಾವಾಗ ಕೇರೆಬಳ್ಳಿ ಬರ್ತದೆ ಅದನ್ನು ಸ್ವಲ್ಪ ಉದ್ದ ಆಗಲು ಬಿಡಬೇಕು. ನೀವು ಬಂದ ಕೂಡಲೇ ಅದರಿಂದ ಗಿಡವನ್ನು ಮಾಡಬಾರ್ದು. ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ದಪ್ಪವಾಗಿ ಬಂದ ನಂತರನೇ ನೀವು ಅದರಿಂದ ಗಿಡವನ್ನು ಮಾಡಿಕೊಳ್ಬಹುದು. ನಾನು ನನ್ನ ಗಿಡಗಳಲ್ಲಿ ಬಂದಂತಹ ಕೇರೆಬಳ್ಳಿಯಿಂದ ಎಲ್ಲ ತಿಂಗಳಲ್ಲೂ ಕೂಡ ಗಿಡವನ್ನು ಮಾಡ್ತೇನೆ. ನಾನು ಕೇರೆಬಳ್ಳಿಯಿಂದ ಗಿಡವನ್ನು ಮಾಡಲು ಅದನ್ನು ನಟ್ಟಾಗ ಕೆಲವೊಂದು ಚೆನ್ನಾಗಿ ಚಿಗುರು ಬರ್ತದೆ, ಇನ್ನು ಕೆಲವೊಂದು ಅಲ್ಲೇ ಒಣಗಿ ಹೋಗ್ತದೆ. ನಾನು ನಟ್ಟಂತಹ ಎಲ್ಲ ಗಿಡಗಳಲ್ಲಿ ಚಿಗುರು ಬರುವುದಿಲ್ಲ. ಅದು ಯಾವುದೇ ತಿಂಗಳಾಗಿರಬಹುದು. ಕೆಲವೊಂದರಲ್ಲಿ ಚಿಗುರು ಬರ್ತದೆ, ಇನ್ನು ಕೆಲವೊಂದು ಒಣಗಿ ಹೋಗ್ತದೆ. ನಾವು ವರ್ಷದ ಯಾವುದೇ ತಿಂಗಳಲ್ಲಿ ನಡಬಹುದು, ಆದರೆ ನಾವು ಅದಕ್ಕೆ ಸರಿಯಾದ ಆರೈಕೆಯನ್ನು ಮಾಡಬೇಕು. ಆಗ ಮಾತ್ರ ಒಳ್ಳೆಯ ಗಿಡ ರೆಡಿ ಆಗ್ತದೆ. ಈಗ ನಾನು ಕೇರೆಬಳ್ಳಿ ಅಂದರೆ ಏನು ಅಂತ ತೋರಿಸ್ತೇನೆ ನೋಡಿ. ಈ ರೀತಿಯಾಗಿ ಗಿಡದಲ್ಲಿ ಉದ್ದದ ಒಂದು ಭಾಗ ಬರ್ತದೆ ನೋಡಿ. ಇದರಲ್ಲಿ ಒಂದಾದ ನಂತರ ಒಂದು ಎಲೆಗಳೇ ಬಂದಿರ್ತದೆ, ಮೊಗ್ಗು ಬರುವುದಿಲ್ಲ, ತುಂಬ ಉದ್ದಕ್ಕೆ ಹೋಗಿರ್ತದೆ. ನಾವು ಇದನ್ನು ಹೀಗೆ ಇಟ್ಟರೆ ಮಾತ್ರ ಮೊಗ್ಗು ಬರುವುದಿಲ್ಲ. ಇಲ್ಲಿಗೆ ಕಟ್ ಮಾಡಿದರೆ ಇದರಲ್ಲಿ ಮೊಗ್ಗುಗಳು ಬರ್ತದೆ. ಸೈಡ್ನಲ್ಲೆಲ್ಲ ಹೊಸ ಚಿಗುರುಗಳು ಬಂದು ಅದರಲ್ಲಿ ಮೊಗ್ಗು ಬರಲು ಪ್ರಾರಂಭವಾಗ್ತದೆ. ಆದರೆ ಇಲ್ಲಿ ತುದಿ ಭಾಗದಲ್ಲಿ ಮೊಗ್ಗು ಬರುವುದಿಲ್ಲ, ಅದು ಉದ್ದಕ್ಕೆ ಬೆಳೀತಾ ಹೋಗ್ತದೆ.
ಹಾಗೆ ನಾನು ಇಲ್ಲಿ ಹತ್ತಿರದಲ್ಲಿ ನೋಡಿ, ಇಲ್ಲಿ ನಾನು ತುದಿ ಭಾಗವನ್ನು ಕಟ್ ಮಾಡಿದ್ದೇನೆ. ಈಗ ಇಲ್ಲಿ ನೋಡಿ ಹೊಸ ಚಿಗುರುಗಳು ಬರ್ತಾ ಇದೆ. ಇದು ಕೂಡ ಕೇರೆಬಳ್ಳಿ, ಅದು ಕೂಡ ಕೇರೆಬಳ್ಳಿ. ನಾನು ಇಲ್ಲಿಗೆ ಕಟ್ ಮಾಡಿದರೆ ಉಳಿದ ಭಾಗಗಳಲ್ಲಿ ಚಿಗುರು ಬಂದು ಮೊಗ್ಗು ಬರಲು ಪ್ರಾರಂಭವಾಗ್ತದೆ. ನಾನು ಇಲ್ಲಿ ಮೇಲಿನ ಭಾಗವನ್ನು ಕಟ್ ಮಾಡಿದ್ದೇನೆ, ಹಾಗಾಗಿ ಮೇಲೆ ಚಿಗುರು ಬಂದಿದೆ. ಹಾಗೆ ಇಲ್ಲೂ ಕೂಡ ನೋಡಿ ಸೈಡ್ನಿಂದ ಚಿಗುರು ಬರ್ತದೆ, ಎಲ್ಲ ಎಲೆಯ ಸೈಡ್ನಲ್ಲೂ ಕೂಡ ಚಿಗುರು ಬರ್ತದೆ. ಈಗ ಇನ್ನೊಂದು ಗಿಡವನ್ನು ತೋರಿಸ್ತೇನೆ. ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೇನೆ, ಇದನ್ನು ಈಗ ಪುನಃ ತೋರಿಸ್ತೇನೆ. ಇದು ಕೂಡ ಕೇರೆಬಳ್ಳಿ ನೋಡಿ. ಇದರ ತುದಿ ಭಾಗವನ್ನು ನಾನು ಕಟ್ ಮಾಡಿದ್ದೇನೆ. ನಂತರ ನೋಡಿ ಪ್ರತಿಯೊಂದರಲ್ಲೂ ಕವಲುಗಳು ಬಂದಿತ್ತು. ಪ್ರತಿಯೊಂದು ಎಲೆಯ ಸೈಡ್ನಲ್ಲಿ ನೋಡಿ ಇಲ್ಲೆಲ್ಲ ಎರಡು ಎರಡು ಕವಲುಗಳು ಬಂದಿದೆ. ನಂತರ ಇದರಲ್ಲಿ ಹೂವಾಗಿತ್ತು. ಹೂ ಮುಗಿದ ನಂತರ ಅದರ ಉಳಿದ ಭಾಗವನ್ನು ನಾನು ಈಗ ಕಟ್ ಮಾಡಿದ್ದೇನೆ. ಈಗ ಇಲ್ಲಿ ಪುನಃ ಚಿಗುರುಗಳು ಬರ್ತದೆ ನೋಡಿ, ಈ ಭಾಗದಲ್ಲಿ ಚಿಗುರುಗಳು ಬರ್ತದೆ. ಹೀಗೆ ನಮಗೆ ಇದರಲ್ಲಿ ತುಂಬ ಹೂ ಸಿಗ್ತದೆ. ಈ ಕೇರೆಬಳ್ಳಿಯನ್ನು ಹೀಗೆ ಕೂಡ ಇಡಬಹುದು ಅಥವಾ ಇದರಿಂದ ಹೊಸ ಗಿಡಗಳನ್ನು ಮಾಡಿಕೊಳ್ಬಹುದು. ನಾವು ಈ ರೀತಿಯಾಗಿ ಇಟ್ಟಾಗ ಇದು ತುಂಬ ಉದ್ದಕ್ಕೆ ಹೋಗಿರ್ತದೆ, ಹಾಗಾಗಿ ನಾವು ಕೇರೆಬಳ್ಳಿಯನ್ನು ಕಟ್ ಮಾಡ್ಕೊಳ್ಬೇಕಾಗ್ತದೆ. ನಾವು ಗಿಡವನ್ನು ಬುಷ್ ಆಗಿ ಅಗಲವಾಗಿ ಮಾಡುವಾಗ ಈ ರೀತಿಯಾಗಿದ್ದರೆ ಇದು ಉದ್ದಕ್ಕೆ ಹೋಗಿರ್ತದೆ, ಹಾಗಾಗಿ ನಾವು ಅದನ್ನು ಕಟ್ ಮಾಡ್ಕೊಳ್ತಾ ಇರ್ತೇವೆ. ಹಾಗೆ ಈ ಗಿಡದಲ್ಲೂ ಕೂಡ ನೋಡಿ, ಇಲ್ಲಿ ಸೈಡ್ನಲ್ಲಿ ಚಿಗುರು ನಿಮಗೆ ಕಾಣಿಸ್ತಾ ಇರಬಹುದು. ಇದು ಕೂಡ ಕೇರೆಬಳ್ಳಿಯ ಒಂದು ಭಾಗ. ಇಲ್ಲಿ ಒಂದು ಹೂವಾಗಿತ್ತು, ನಾನು ಅದನ್ನು ಕಟ್ ಮಾಡಿದ್ದೇನೆ ನೋಡಿ. ಇದರ ಪ್ರತಿಯೊಂದು ಭಾಗದಲ್ಲೂ ಕೂಡ ನಮಗೆ ಚಿಗುರುಗಳು ಬರ್ತದೆ. ಆದರೆ ಇದು ನೋಡಿ ನಮ್ಮ ಗಿಡಕ್ಕಿಂತ ತುಂಬಾ ಹೈಟಾಗಿ ಬೆಳೆದಿರ್ತದೆ, ಹಾಗಾಗಿ ನಾವು ಅದನ್ನು ಕಟ್ ಮಾಡ್ತಾ ಇರ್ತೇವೆ. ಬೇರೆ ಯಾವುದೇ ಒಂದು ಗಿಡದಲ್ಲಿ ಇಲ್ಲ, ಇದೆರಡು ಗಿಡದಲ್ಲಿ ಮಾತ್ರ ನಾನು ಕೇರೆಬಳ್ಳಿಯನ್ನು ಹಾಗೆ ಇಟ್ಟಿದ್ದೇನೆ. ಇದನ್ನು ನಾನು ನೆಕ್ಸ್ಟ್ ಟೈಮ್ ಹೂ ಆದ ನಂತರ ಕಟ್ ಮಾಡಬೇಕಾಗ್ತದೆ, ಯಾಕಂದರೆ ತುಂಬಾ ಉದ್ದಕ್ಕೆ ಬೆಳೆದಿದೆ, ಹಾಗೆ ಅದು ಭಾರವಾಗಿರ್ತದೆ. ಗಿಡಕ್ಕೆ ಸ್ವಲ್ಪ ಅದು ಭಾರ ಆಗಿರಬಹುದು, ಹಾಗಾಗಿ ನಾನು ಅದನ್ನು ಕಟ್ ಮಾಡಿ ಹೊಸ ಗಿಡ ಮಾಡ್ತೇನೆ. ಹಾಗೆ ನಾನು ಇಲ್ಲಿಗೆ ಬಂದಿದ್ದೇನೆ ನೋಡಿ. ಕೇರೆಬಳ್ಳಿಯ ಬುಡದಲ್ಲಿ ಯಾವ ರೀತಿ ಇರ್ತದೆ ನೋಡಿ, ಕೇರೆಬಳ್ಳಿಯ ಬುಡದ ಭಾಗ ಇದು ನೋಡಿ, ಹೀಗೆ ಬುಡದಿಂದ ಈ ರೀತಿಯಾಗಿ ಬಂದಿರ್ತದೆ. ಹೀಗೆ ಬಂದು ಉದ್ದಕ್ಕೆ ಬೆಳೆದಿರ್ತದೆ. ಇದು ಹೊಸದಾದ ಗೆಲ್ಲು ಅಂತ ಹೇಳಬಹುದು ನೋಡಿ. ಈ ರೀತಿಯ ಭಾಗ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೇ ಉದ್ದಕ್ಕೆ ಬೆಳೆದಿದೆ, ಹೀಗೆ ಬೆಳೆದಿರ್ತದೆ. ನಾವು ಹೂ ಮುಗಿದ ನಂತರ ಅದನ್ನು ಕಟ್ ಮಾಡಿದಾಗ ಹೊಸ ಚಿಗುರು ಬರ್ತದೆ. ಅದು ಈ ರೀತಿಯಾಗಿ ಉದ್ದಕ್ಕೆ ಬೆಳೆಯುವುದಿಲ್ಲ. ಬುಡದಿಂದ ಬಂದಂತಹ ಕೆಲವೊಂದು ಗೆಲ್ಲುಗಳು ಈ ರೀತಿಯಾಗಿ ಉದ್ದಕ್ಕೆ ಬೆಳೀತದೆ. ಅದರ ತುದಿ ಭಾಗವನ್ನು ನಾವು ಕಟ್ ಮಾಡಿದಾಗ ಅದರಲ್ಲೂ ಕೂಡ ಹೂವು ಆಗ್ತದೆ. ಹಾಗೆಯೇ ನೀವು ಅದನ್ನು ಕಟ್ ಮಾಡಿ ಹೊಸ ಗಿಡಗಳನ್ನು ಕೂಡ ಮಾಡಿಕೊಳ್ಬಹುದು. ನೋಡಿ, ನಾನು ಈಗ ಇದರ ಮೇಲ್ಭಾಗವನ್ನು ಕಟ್ ಮಾಡ್ತೇನೆ. ನಾವು ಕೇರೆಬಳ್ಳಿಯನ್ನು ಈ ರೀತಿಯಾಗಿ ಕಟ್ ಮಾಡಿದಾಗ ಮಾತ್ರ ಅದರಲ್ಲಿ ಚಿಗುರು ಬಂದು ಹೂ ಬರ್ತದೆ, ಇಲ್ಲಾಂದರೆ ಉದ್ದಕ್ಕೆ ಬೆಳೀತಾ ಹೋಗ್ತದೆ. ಹಾಗೆ ನಾನು ಈಗ ಹೊಸ ಗಿಡವನ್ನು ಮಾಡಲು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇಷ್ಟು ದಪ್ಪ ಇರಲೇಬೇಕಾಗ್ತದೆ ಹೊಸ ಗಿಡ ಮಾಡಬೇಕಾದ್ರೆ. ಸಪೂರವಾದ ಕಡ್ಡಿ ಇದ್ದರೆ ನೀವು ಅದನ್ನು ಹೊಸ ಗಿಡ ಮಾಡಲು ಆಗುವುದಿಲ್ಲ. ಇಷ್ಟು ದಪ್ಪ ಆಗುವ ತನಕ ನೀವು ಕಾಯಲೇಬೇಕಾಗ್ತದೆ. ಈಗ ನಾನು ಇದನ್ನು ಇಲ್ಲಿಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ತುಂಬ ಉದ್ದ ಇದೆ ಅಂತ ಉದ್ದಕ್ಕೆ ನಾವು ಕಟ್ ಮಾಡ್ಕೊಳ್ಬಾರ್ದು, ಇಷ್ಟು ಉದ್ದ ಇದ್ದರೆ ಸಾಕಾಗ್ತದೆ ಹೊಸ ಗಿಡಕ್ಕೆ. ಹಾಗೆ ನೋಡಿ, ಇಲ್ಲಿ ಕಟ್ ಮಾಡಿದಂತಹ ಭಾಗ ತೋರಿಸ್ತೇನೆ. ಈಗ ಇಷ್ಟು ಕಟ್ ಮಾಡಿದ್ನಲ್ಲ, ಈಗ ಉಳಿದಿರುವ ಭಾಗದಲ್ಲೂ ಕೂಡ ಚಿಗುರು ಬಂದು ಅದರಲ್ಲಿ ಹೂ ಬರ್ತದೆ. ನೋಡಿ, ಇಲ್ಲಿಗೆ ಕಟ್ ಮಾಡಿದ್ದೇನೆ, ಅದರ ಹತ್ತಿರದಲ್ಲಿ ಹೊಸ ಚಿಗುರುಗಳು ಬಂದು ಅದರಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ಹಾಗೆ ಅದರ ಕೆಳಭಾಗದ ಎಲೆಯಲ್ಲೂ ಕೂಡ ಹೊಸ ಚಿಗುರು ಬಂದು ಹೂವಾಗಲು ಪ್ರಾರಂಭವಾಗ್ತದೆ. ಇಲ್ಲಿಯ ತನಕ ಅದರಲ್ಲಿ ಹೂ ಬಂದಿಲ್ಲ ನೋಡಿ, ಇನ್ನು ಸ್ವಲ್ಪ ದಿನದಲ್ಲಿ ಅದರಲ್ಲಿ ಚಿಗುರು ಬರ್ತದೆ. ಹಾಗಾಗಿ ನಾವು ಕೇರೆಬಳ್ಳಿಯನ್ನು ಸ್ವಲ್ಪ ಕಟ್ ಮಾಡಲೇಬೇಕಾಗ್ತದೆ, ಆಗ ಮಾತ್ರ ನಮಗೆ ಅದರಿಂದ ಹೂ ಸಿಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಕೆಲವೊಂದು ಗಿಡಗಳನ್ನು ರೆಡಿ ಮಾಡಲು ಕೇರೆಬಳ್ಳಿಯನ್ನು ಹಾಕಿದ್ದೇನೆ. ನೋಡಿ, ಕೆಲವೊಂದು ಒಣಗಿ ಹೋಗಿದೆ. ನೋಡಿ, ಇದು ಕೇರೆಬಳ್ಳಿ ಅಲ್ಲ, ಉದ್ದಕ್ಕೆ ಬೆಳೆದಿರುವ ಕೆಲವೊಂದು ಗೆಲ್ಲನ್ನು ನಾನು ಕಟ್ ಮಾಡಿ ಇಲ್ಲಿ ಹಾಕಿದ್ದೆ. ಕೆಲವೊಂದು ಒಣಗಿ ಹೋಗಿದೆ, ಇನ್ನು ಕೆಲವೊಂದು ಸರಿಯಾಗಿದೆ. ಹಾಗೆ ನಾನು ಇಲ್ಲಿ ಹೊಸ ಗಿಡಗಳನ್ನು ಮಾಡಲು ಮಣ್ಣನ್ನು ತುಂಬಿಸಿ ಇಟ್ಟುಕೊಂಡಿದ್ದೇನೆ. ನಾವು ಯಾವುದೇ ಒಂದು ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ಮಾಡಬೇಕಾದ್ರೆ ಈ ರೀತಿಯಾಗಿ ಮಣ್ಣನ್ನು ರೆಡಿ ಮಾಡಿ ಇಟ್ಕೊಳ್ಳೇಬೇಕಾಗ್ತದೆ. ನಂತರ ನಾವು ಕಟ್ ಮಾಡಿದ ಕೂಡಲೇ ಇದರಲ್ಲಿ ತಂದು ಹಾಕಬೇಕು. ನೋಡಿ, ನಾನು ಈ ರೀತಿಯಾಗಿ ಮಣ್ಣನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಇದರಲ್ಲಿ ನಾನು ಈಗ ಕಟ್ ಮಾಡಿದಂತಹ ಗಿಡವನ್ನು ಹಾಕ್ತೇನೆ. ಇದನ್ನು ನಾವು ಕೂಡಲೇ ಹಾಕಿದರೆ ಮಾತ್ರ ಹೊಸ ಚಿಗುರುಗಳು ಬರ್ತದೆ. ನೀವು ಈಗ ಕಟ್ ಮಾಡಿ ಸಂಜೆ ಇದನ್ನು ಈ ರೀತಿಯಾಗಿ ನಟ್ಟರೆ ಅದರಲ್ಲಿ ಹೊಸ ಚಿಗುರು ಬರುವುದಿಲ್ಲ, ಅಲ್ಲೇ ಒಣಗಿ ಹೋಗ್ತದೆ. ನೋಡಿ, ಈ ರೀತಿಯಾಗಿ ಟೈಟಾಗಿ ನಾವು ಮಣ್ಣನ್ನು ತುಂಬಬೇಕು, ಎಲ್ಲೂ ಕೂಡ ಗ್ಯಾಪ್ ಇರಬಾರ್ದು. ಹಾಗೆ ಇನ್ನೂ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಬೇಕು. ಈಗ ನಾನು ಇನ್ನೂ ಸ್ವಲ್ಪ ಮಣ್ಣನ್ನು ಹಾಕಿಕೊಂಡು ಟೈಟಾಗಿ ತುಂಬಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಮಾಡಿದಾಗ ಚಿಗುರುಗಳು ಬರ್ತದೆ. ನಾನು ಇದರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೇನೆ, ಅದನ್ನು ಕೂಡ ನೋಡಬಹುದು. ಅದರಲ್ಲಿ ಡೀಟೇಲ್ ಆಗಿ ತೋರಿಸಿದ್ದೇನೆ. ಇದರಲ್ಲಿ ಹೀಗೆ ತೋರಿಸ್ತಾ ಇದ್ದೇನೆ, ಈಗ ನಡ್ತಾ ಇದ್ದೇನಲ್ಲ, ಹಾಗಾಗಿ ನಾನು ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಕೇರೆಬಳ್ಳಿ ಅಲ್ಲದೆ ದೊಡ್ಡ ಗಿಡದ ಬೇರೆ ಭಾಗದಿಂದಲೂ ಕೂಡ ಹೊಸ ಗಿಡಗಳನ್ನು ಮಾಡಿಕೊಳ್ಬಹುದು. ನೋಡಿ, ಈ ರೀತಿಯಾದ ಒಂದು ಭಾಗದಿಂದ ನಾನು ಹೊಸ ಗಿಡವನ್ನು ಮಾಡಿಕೊಳ್ತೇನೆ. ನೋಡಿ, ಈ ರೀತಿಯಾಗಿರಬೇಕು. ಅಂದರೆ ಸಣ್ಣ ಒಂದು ಗಂಟು ಇರ್ತದಲ್ಲ, ಈ ರೀತಿಯಾಗಿದ್ದಾಗ ಗಿಡ ರೆಡಿ ಆಗ್ತದೆ, ಇಲ್ಲಾದರೆ ಅಲ್ಲೇ ಒಣಗಿ ಹೋಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದರಲ್ಲಿ ಎರಡು ಗಂಟಿದೆ. ಇಲ್ಲಿ ಒಂದು ನೋಡಿ, ಇಲ್ಲಿ ಒಂದು ಗಂಟಿದೆ, ಹಾಗೆ ಕೆಳಗಡೆ ಒಂದು ಇದೆ. ನಾವು ಕೇರೆಬಳ್ಳಿ ಅಲ್ಲದೆ ಬೇರೆ ಕಟ್ಟಿಂಗ್ನಿಂದ ಗಿಡ ಮಾಡಬೇಕಾದ್ರೆ ಈ ರೀತಿಯಾಗಿ ಇರಲೇಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಇಟ್ಟು ಆವಾಗಿನ ಥರನೇ ಟೈಟಾಗಿ ಮಣ್ಣನ್ನು ತುಂಬಿಸ್ಕೊಳ್ತೇನೆ. ಹಾಗೆ ನಾನು ಹಿಂದೆ ನಟ್ಟಂತಹ ಗಿಡವನ್ನು ತೋರಿಸ್ತೇನೆ. ಇದು ನೋಡಿ ಒಣಗಿ ಹೋಗಿದೆ, ಇದರಲ್ಲಿ ಗಂಟು ಇರಲಿಲ್ಲ. ಹಾಗೆ ಇದು ನೋಡಿ, ಇದರಲ್ಲಿ ಎರಡು ಗಂಟಿತ್ತು, ಹಾಗಾಗಿ ಇದು ಒಣಗಿ ಹೋಗಲಿಲ್ಲ. ನೋಡಿ, ಗಿಡ ಈ ರೀತಿಯಾಗಿ ಇದ್ದಾಗ ಸ್ವಲ್ಪ ಮೇಲೆ ಬರುವ ಚಾನ್ಸಸ್ ಹೆಚ್ಚಾಗಿರ್ತದೆ. ಆದರೂ ಹೇಳಲಿಕ್ಕೆ ಆಗುವುದಿಲ್ಲ, ಕೆಲವೊಂದು ಮಾತ್ರ ಬದುಕುತ್ತದೆ, ಇನ್ನು ಕೆಲವೊಂದು ಒಣಗಿ ಹೋಗ್ತದೆ. ನಾನು ಇಲ್ಲಿ ನಟ್ಟಂತಹ ತುಂಬ ಕಟ್ ಪೀಸ್ಗಳು ನೋಡಿ ಒಣಗಿ ಹೋಗಿದೆ. ಇದನ್ನೆಲ್ಲ ತೆಗಿಬೇಕು, ಮತ್ತೆ ಬೇರೆ ಕಟ್ ಪೀಸ್ಗಳನ್ನು ಹಾಕಿ ನೋಡಬೇಕು ಅದು ಮೇಲೆ ಬರ್ತದ ಅಂತ. ಹೀಗೆ ನಾವು ಟ್ರೈ ಮಾಡ್ತಾ ಇರಬೇಕು. ಎಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಗಿಡ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಇದಕ್ಕೆ 2 ದಿನದ ನಂತರ ಏನಾದರೂ ಫರ್ಟಿಲೈಸರನ್ನು ಹಾಕಬೇಕು. ಇಲ್ಲಿ ನೀವು ನೋಡ್ತಾ ಇರುವುದು ಕೇರೆಬಳ್ಳಿಯ ಒಂದು ಪೀಸನ್ನು ಹಾಕಿದಾಗ ಅದರಿಂದ ಆದಂತಹ ಒಂದು ಗಿಡ. ಇದನ್ನು ನೀವು ನೋಡಿರಬಹುದು ಕಳೆದ ವಿಡಿಯೋಸ್ಗಳಲ್ಲಿ. ಕೇವಲ ಒಂದು ಗೆಲ್ಲು ಮಾತ್ರ ಇತ್ತು, ಅಂದರೆ ಒಂದು ಕೋಲು ಮಾತ್ರ ಇತ್ತು. ಈಗ ನೋಡಿ ತುಂಬಾ ಗೆಲ್ಲುಗಳು ರೆಡಿ ಆಗ್ತಾ ಇದೆ, ಅಂದರೆ ಹೊಸ ಚಿಗುರುಗಳು ಬರ್ತಾ ಇದೆ, ಅದು ಮುಂದೆ ಗೆಲ್ಲುಗಳಾಗ್ತದೆ. ಈಗ ನೋಡಿ ತುಂಬಾ ಕೌಲುಗಳು ಬರ್ತಾ ಇದೆ. ಈ ರೀತಿಯಾಗಿ ಗಿಡಗಳು ಬೆಳೀತಾ ಬೆಳೀತಾ ಅದು ಬುಷಾಗಿ ಬೆಳೀತದೆ. ಆದರೆ ನಾವು ಇದಕ್ಕೆ ಸರಿಯಾಗಿ ಆರೈಕೆಯನ್ನು ಮಾಡ್ತಾ ಇರಬೇಕು. ನಾನು ಈ ರೀತಿಯಾಗಿ ಎಲ್ಲ ತಿಂಗಳಲ್ಲೂ ಕೂಡ ಕೇರೆ ಬಳ್ಳಿಯಿಂದ ಹೊಸ ಗಿಡಗಳನ್ನು ಮಾಡ್ತಾ ಇರ್ತೇನೆ. ಈ ತಿಂಗಳಲ್ಲಿ ನಟ್ಟರೆ ಮಾತ್ರ ಇದು ಮೇಲೆ ಬರ್ತದೆ ಅಂತ ಏನೂ ಇಲ್ಲ, ಯಾವುದೇ ತಿಂಗಳಲ್ಲೂ ಕೂಡ ನೀವು ಕೇರೆ ಬಳ್ಳಿಯಿಂದ ಗಿಡವನ್ನು ಮಾಡಿಕೊಳ್ಬಹುದು. ನೀವು ಕೇಳಿರುವ ಪ್ರಶ್ನೆಗೂ ಕೂಡ ನಾನು ಉತ್ತರಿಸಿದ್ದೇನೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಕೇರೆಬಳ್ಳಿ ಅಂದರೆ ಏನು ಅಂತ ಗೊತ್ತಿರಬಹುದು, ಆದರೆ ಬೇರೆಯವರು ಈ ವಿಡಿಯೋವನ್ನು ನೋಡ್ತಾ ಇರ್ತಾರೆ, ಅವರು ಹೊಸಬರಾಗಿದ್ದಲ್ಲಿ ಅವರಿಗೆ ಕೇರೆಬಳ್ಳಿ ಅಂದರೆ ಏನು ಅಂತ ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.